ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ದನ್. ಗೊತ್ತೇ ಇರುತ್ತೆ, ಮನೆಯಲ್ಲಿ ಚಿಕ್ಕ ಮಕ್ಕಳಿಗೆಲ್ಲ ಈ ರೀತಿ ಎಲ್ಲ ಗೊತ್ತೇ ಇರುತ್ತೆ. ಅಂದರೆ ಅದು 6 ಮಂತ್ 7 ಮಂತ್ಸ್ ಆದಮೇಲೆ ಅಂಬೆಗಾಲಲ್ಲಿ ನಡಿಬೇಕಾದ್ರೆ ಮುಂದೆ ಒಂದು 5-6 ಐಟಮ್ ಇಟ್ಟು ಮಗು ಮೊದಲನೇದಾಗಿ ಯಾವುದನ್ನೆಲ್ಲ ಮುಟ್ಟುತ್ತೆ, ಮಗು ಮುಂದೆ ಜೀವನದಲ್ಲಿ ಯಾವ ರೀತಿಯಾದ ಒಂದು ಸಕ್ಸಸ್ ಕಾಣುತ್ತೆ ಅಂತ ಸಿಂಪಲ್ಲಾಗಿ ಒಂದು ಗೇಮ್ ಥರ ಆಡ್ತಾರೆ. ಬಟ್ ಅದು ಹಿಂದೂ ಸಂಪ್ರದಾಯ ಪ್ರಕಾರ ನಾವು ಮಾಡ್ತಾರೆ ಕೂಡ ಹೌದು. ನಮ್ಮ ಮಗುಗೆ ಮಾಡಿದಾಗ ಈ ರೀತಿ ಒಂದೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಫಸ್ಟ್ ಟೈಮ್ ಇದು ಮಾಡಿದಾಗ ಖಂಡಿತವಾಗ್ಲೂ 3 ಸಲ ಬಿಡ್ತೀವಿ. ಇದು ಫಸ್ಟ್ ರೌಂಡು. ಫಸ್ಟ್ ರೌಂಡಲ್ಲಿ ಯಾವ್ದು ಮುಟ್ಟುತ್ತೆ ಅಂತ ತುಂಬ ಕಾತರದಿಂದ ಕಾಯ್ತಾ ಇದ್ವಿ ನಾವು ಕೂಡ. ಬಟ್ ಮೊದಲೇ ಸಲ ನೋಡಿದಾಗ ನಾವು ಪೆನ್ನು ಬುಕ್ಕು ಹಿಡಿತಾನೆಲ್ಲ ಅಂದ್ಕೊಂಡ್ವಿ. ಬಟ್ ಅವ್ನು ಟರ್ನ್ ಆಗಿ ಮೊದಲನೇದಾಗಿ ದುಡ್ಡನ್ನು ಹಿಡಿತಾನೆ. ಪ್ರಪಂಚದಲ್ಲಿ ದುಡ್ಡು ತುಂಬ ಮುಖ್ಯ ಗುರು. ಅಂದರೆ ದುಡ್ಡಿಂದನೇ ಎಲ್ಲ ಅಂತಲ್ಲ, ಬಟ್ ನಮ್ಮ ಮಗು ಮಾತ್ರ ಫಸ್ಟ್ ದುಡ್ಡಲ್ಲಿ ಇಡ್ತು. ಇನ್ನು ಸೆಕೆಂಡ್ ರೌಂಡಲ್ಲಿ ಪ್ಲ್ಯಾನ್ ಮಾಡಿದಾಗ ಸೆಕೆಂಡ್ ರೌಂಡಲ್ಲಿ ನೋಡ್ತಿರ್ಬೋದು ಸೀದಾ, ಅಂದರೆ ಈಗ 5 ಐಟಮ್ಸ್ ಇತ್ತು. ಒಂದು ಪೆನ್ನು ಬುಕ್ಕು, ಒಂದು ಗೋಲ್ಡು, ಮತ್ತು ಆಮೇಲೆ ಅನ್ನ, ಆಮೇಲೆ ಕತ್ತಿ ಚಾಕು ಅಂತ ಆ ರೀತಿಯಾಗಿ ನೋಡಿದಾಗ ನಾವು ಸೆಕೆಂಡ್ ಟೈಮಲ್ಲಿ ರೈಸ್ ತಗೊತಾನೆ ಅಂತೆಲ್ಲ ಅಂದ್ಕೊಂಡಿದ್ವಿ. ಬಟ್ ಆ ಕಡೆನೇ ಅವ್ನು ಫೋರ್ಸ್ ಮಾಡಿ ಬರ್ತಾ ಇದ್ದ. ಒಂದೇ ಸಲ ಟರ್ನ್ ಆಗ್ಬಿಡ್ತಾನೆ, ಬೆಳ್ಳಿ ಬಂಗಾರ ಹಿಡ್ಕೊತಾನೆ ಸೆಕೆಂಡ್ ರೌಂಡಲ್ಲಿ. ಈ ರೀತಿ ಇತ್ತು. ಇನ್ನು ಮೂರನೇ ರೌಂಡಲ್ಲಿ ಯಾವುದಂತ ಊಹಿಸ್ಬೇಕಾದ್ರೆ ಊಹಿಸಿ ಕೊನೆಗೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ನಿಮ್ಮ ಮಗುಗೆ ಈ ರೀತಿ ಆದರೆ ಕಮೆಂಟ್ ಮಾಡಿ ಖಂಡಿತ ಯಾವ ರೀತಿ ಮಾಡಿದ್ರ ಅಂತ. ಇನ್ನು ಥರ್ಡ್ ರೌಂಡಲ್ಲಿ ಡೈರೆಕ್ಟಾಗಿ ಪೆನ್ನು ಬುಕ್ ಇಡ್ತಾನೆ ಅಂದ್ಕೊಂಡಿದ್ದು ಗೆಸ್ ಮಾಡಿದ್ವಿ. ಬಟ್ ಅದನ್ನೇ ಗೆಸ್ ಮಾಡ್ತಾರೆ. ನೀವು ಕೇಳ್ಬೋದು, ಅಂದರೆ ನೀವು ರೆಕಾರ್ಡ್ ಮಾಡೋದು ಇದು ಮಾತ್ರ ಬಿಡ್ತೀರೇನ ಅಂತ. ಆ ರೀತಿ ಏನಿಲ್ಲ, ಖಂಡಿತ ನಮ್ಮ ಮನೆಯಲ್ಲಿ ಬ್ಲಾಗ್ ಮಾಡಿದಾಗ ಈ ರೀತಿಯಾದ ಒಂದು ಖುಷಿ ತುಂಬಿತ್ತು ಅಂತಲೇ ಹೇಳ್ಬೋದು. ಮೊದಲನೇ ರೌಂಡಲ್ಲಿ ಹಣ ಇಡ್ತಾರೆ, ಸೆಕೆಂಡ್ನೇ ರೌಂಡಲ್ಲಿ ಇತ್ತೋಗೊಂತಾನೆ ಏನು ಬೆಳ್ಳಿ ಬಂಗಾರ ತಗೊಂಡೆ. ಥರ್ಡ್ ರೌಂಡಲ್ಲಿ ಪೆನ್ನು ಬುಕ್ಕು ಮತ್ತು ರೈಸು ಮಂಡಳ ಅಂತೀವಿ, ಅವು 2 ಸಲ ಒಂದೇ ಸಲ ಪಿಕ್ ಮಾಡ್ತಾನೆ. ಮತ್ತು ನಿಮ್ಮ ಮನೆಯಲ್ಲಿ ಮಗುಗೆ ಈ ರೀತಿ ಮಾಡಿದಾಗ ನೀವು ಯಾವ ಮಗು ಯಾವನ್ನೆಲ್ಲ ತಗೊಂಡುತ್ತೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.